ಸಂದರ್ಭದಲ್ಲಿ ಇಂಟೆಲಿಜೆನ್ಸ್ ಬೇಡ, ಇದು ಒಪಿನಿಯನ್ ಇರುವಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಇತ್ತು, ದೊಡ್ಡ ಸಂಖ್ಯೆ ಸಂದರ್ಭದಲ್ಲಿ ಮಾಡೋದು ಬೇಡ ಅಂತಕ್ಕಂಥ ಒಪಿನಿಯನ್ ಇದ್ರೂ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ತಮ್ಮ ಪ್ರತಿಷ್ಠೆಗೋಸ್ಕರ ಈ ಒಂದು ಸೆಲೆಬ್ರೇಷನ್ಸ್ ಅನ್ನು ಮಾಡಿ ಹನ್ನೊಂದು ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಿದ್ದಂತ ಈ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇವರು ಮಾಡಿದ ತಪ್ಪಿಗೋಸ್ಕರ, ಈ ತಪ್ಪನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕರ್ನಾಟಕ ತುಮಕೂರು ಬೆಂಗಳೂರು ನಗರ ಪೊಲೀಸ್ ಕಮಿಷನರನ್ನ ಮತ್ತೆ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ದುರದೃಷ್ಟಕರ. ಇವರು ಇಂಟೆಲಿಜೆನ್ಸ್ ಇವರ ಇಲಾಖೆಯಲ್ಲಿ ಇದ್ರು ಕೂಡ ನೇರವಾದ ಹೊಣೆ ಮುಖ್ಯಮಂತ್ರಿಗಳಾಗುತ್ತೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಅವರು ಈ ಒಂದು ತಪ್ಪನ್ನ ತಪ್ಪಿನ ಹೊಣೆಯನ್ನ ಹೊರಬೇಕು. ಸರ್ಕಾರ ಅವ್ರ ವಿರುದ್ಧವಾದ ತನಿಖೆಯನ್ನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರ ಪ್ರತಿಕೃತಿಗಳನ್ನ ದಹನ ಮಾಡಿದರು. ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಇಂಟೆಲಿಜೆನ್ಸ್ ಸಿಗ್ತಲ್ವ ಎಷ್ಟು ಜನ ಬರ್ತಾರೆ ಅಂತ. ಇಂಟೆಲಿಜೆನ್ಸ್ ಇರ್ಬೇಕಾದ್ರೆ ಅದಕ್ಕೆ ತಕ್ಕನ ಅರೇಂಜ್ಮೆಂಟ್ಸ್ ಅನ್ನು ಕೂಡ ಮಾಡ್ಕೋಬೇಕಾಗಿತ್ತು. ಬಾಗಿಲಾಕಿ ವಿಧಾನಸೌಧ ಮುಂದೆ ಕಾರ್ಯಕ್ರಮ ಮಾಡುವಂತ ಅವಶ್ಯಕತೆ ಏನಿತ್ತು? ಸ್ಟೇಡಿಯಂ ಬಂದ್ ಮಾಡಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡ್ತಿದ್ರು. ಸ್ಟೇಡಿಯಂ ಓಪನ್ ಇದ್ದಿದ್ರೆ, ಅದು ಫ್ರೀ ಇದ್ದಾಗ ಸ್ಟೇಡಿಯಂ ಓಪನ್ ಇಡ್ಬೋದಿತ್ತು ಅಂತ ಅಭಿಪ್ರಾಯ. ಸ್ಟೇಡಿಯಂ ಓಪನ್ ಇದ್ದಿದ್ರೆ ಜನ ಎಲ್ಲ ಕೂತಿರೋರು, ಯಾವುದೇ ಗಲಾಟೆ ಆಗ್ತಿಲ್ಲ. ಅದು ಇವ್ರ ಕಾರ್ಯಕ್ರಮಕ್ಕೆ ಜನ ಬರ್ತಾರೋ ಅಂತಕ್ಕಂಥ ಅನುಮಾನಕ್ಕೋಸ್ಕರ ಅಲ್ಲಿ ಕ್ಲೋಸ್ ಮಾಡಿ ಜನ ಇಲ್ಲ ಸೈಟ್ ತಗೊಂಡಿದ್ರು ಅಂತ ಕಾಣಿಸ್ತದೆ. ಸೊ ಇದು ಅತ್ಯಂತ ದುರದೃಷ್ಟಕರವಾದ ಒಂದು ಸಂಗತಿ. ಇದನ್ನ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರವಾಗಿ ಖಂಡಿಸಿದೆ. ರಾತ್ರಿ ಅವತ್ತು ಸೆಲೆಬ್ರೇಷನ್ಸ್ ಬೆಂಗಳೂರಲ್ಲಿ ಆಗಿದೆ. ಪೊಲೀಸರೆಲ್ಲ ಅವತ್ತು ಎಲ್ಲ ರಕ್ಷಣೆಯನ್ನ ಕೊಟ್ಟು ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ ಮನೆಗೆ ಹೋಗಿದ್ದಾರೆ. ತಿರ್ಗಾ ನಾಳೆ ಬೆಳಗ್ಗೆ ಬಂದು ಇಷ್ಟೊಂದು ಜನಗಳ ರಕ್ಷಣೆ ಕೊಡ್ಬೇಕು ಅಂದ್ರೆ ಪೊಲೀಸ್ ಅವ್ರಿಗೂ ಬೇಕಲ್ಲ. ಅವರು ಎರಡು ದಿನ ಮೂರು ದಿನ ನಿದ್ದೆಗೆಟ್ಟು ಕೆಲಸ ಮಾಡಕ್ ಆಗಿಲ್ಲ. ಆದ್ರೂ ನಾವು ವಿಧಾನಸೌಧ ಮುಂದೆ ಕಾರ್ಯಕ್ರಮ ಮಾಡೋಕ್ಕೋಸ್ಕರ ಸ್ಟೇಡಿಯಂ ಬಾಗಿಲು ಕ್ಲೋಸ್ ಮಾಡಿದ್ರು ಅಂತಕ್ಕಂಥದ್ದು. ಸ್ಟೇಡಿಯಂ ಬಾರ್ ಒಂದೇ ಸಲ ಓಪನ್ ಮಾಡಿದ್ರು, ಅಲ್ಲಿ ಕಾರ್ಯಕ್ರಮಕ್ಕೆ ಜನ ಬರಲ್ಲ ಅಂತ ಇರ್ಬೋದೇನೋ ಅವರು. ಸೊ ಆ ಕಾರಣಕ್ಕೆ ಇವರ ಪೂರ್ತಿ ಇವರ ಹೊಣೆ ಇವತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳದ್ದು ಮತ್ತು ನಮ್ಮ ಗೃಹ ಸಚಿವರು ಅವರು ಈ ಕೂಡಲೇ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸಬೇಕಾಗುತ್ತೆ. ಪಟ್ಟಿದ್ದು ಅಂತ ಅದನ್ನ ಏನು ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ಅವ್ರನ್ನ ಯಾರು ಯಾವುದೇ ರೀತಿ ನಂಬೋ ಸ್ಥಿತಿಲಿ ನಮ್ಮ ತುಮಕೂರು ಜಿಲ್ಲೆ ಜನ ಅಂತೂ ಇಲ್ಲ. ಎಲ್ಲಾ ವಿಧದಲ್ಲೂ ತುಮಕೂರು ಜಿಲ್ಲೆಗೆ ಅನ್ಯಾಯನ ಮಾಡ್ಕೊಂಡು ಬರ್ತಿದ್ದಾರೆ. ಆಮೇಲೆ ಇಡೀ ರಾಜ್ಯಕ್ಕೆ ಮಾಡ್ತಿರ್ತಕ್ಕಂಥ ಅವರ ಕಣ್ಣೀರನ್ನ ನಂಬುವಂತ ಮೂರ್ಖರು ನಾವ್ ಯಾರು.